ಇದು CSIC ಆಸ್ಪತ್ರೆ ಬಗ್ಗೆ ಕೇಳಿದ್ದೆ ಅಷ್ಟೇ, ಆದರೆ ಇವತ್ತೇ ನಾನು ಮೊದಲೇ ನೋಡ್ತಾ ಇರೋದು. ಎಷ್ಟೊಂದು ವಿಸ್ತಾರವಾದ, ನನಗೆ ಆಶ್ಚರ್ಯ ಆಯಿತು ನನಗೆ ಇಲ್ಲಿ ನೋಡಿದಾಗ, ಎಷ್ಟೊಂದು ದೊಡ್ಡ ಆಸ್ಪತ್ರೆ ಅದು ಅಂತ, ಅಷ್ಟು ಎಷ್ಟೊಂದು ಸುಸಜ್ಜಿತವಾದ ಮತ್ತು ಜನರಿಗೆ ಉಚಿತವಾಗಿ ಇಲ್ಲಿ ಒಂದು ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇರೋಂಥ ಆಸ್ಪತ್ರೆ ಅಂತ. ಇಂಥ ಒಂದು ಪ್ರತಿಷ್ಠಿತವಾದಂಥ ಒಂದು ಆಸ್ಪತ್ರೆಯ ಕನ್ನಡ ಸಂಘ ಇವತ್ತು ನನ್ನನ್ನು ಇಲ್ಲಿಗೆ ಕರೆಸಿ ನನಗೊಂದು ಪ್ರಶಸ್ತಿಯನ್ನು ಕೊಟ್ಟು, ಕನ್ನಡ ರತ್ನ ಅಂತ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾ ಇರೋದು, ಅದು ಕನ್ನಡಕ್ಕೆ ತಂದ ಗೌರವ ಅಂತ ನಾನು ತಿಳ್ಕೊತಿದ್ದೀನಿ, ನನಗೆ ಅಂತಲ್ಲ. ಒಟ್ಟು ನಾನು ಕನ್ನಡ ಕಾವ್ಯದಲ್ಲಿ ಏನೊಂದು ನಾನು ಕೊಡುಗೆ ಕೊಟ್ಟಿದ್ದೀನಿ, ಅದನ್ನು ಪರಿಗಣಿಸಿ ಅವರು ನನಗೆ ಈ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದು ನಂಗೆ ಬಹಳ ಸಂತೋಷ ಆಯಿತು. ಇಲ್ಲಿರೋ ಕನ್ನಡ ವಾತಾವರಣ ಅದು ನೋಡಿದಾಗ, ಕನ್ನಡ ಉಳಿಬೇಕು ಅಂತಂದರೆ ಅದು ಕೇವಲ ಇಲ್ಲಿ ಶಾಲೆ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಲಿ ಉಳಿಯೋದಲ್ಲ, ಜನಸಾಮಾನ್ಯರು ಎಲ್ಲ ಎಲ್ಲ ವಲಯದಲ್ಲೂ ಉಳಿಬೇಕಾಗ್ತದ್ದು. ಆ ವೈದ್ಯಕೀಯ ವಲಯದಲ್ಲೂ ಈ ಮಟ್ಟದಲ್ಲಿ ಕನ್ನಡದ ಒಂದು ಕನ್ನಡದ ಬಗ್ಗೆ ಅಕ್ಕರೆ, ಆಸಕ್ತಿ ಇರೋದು ಕಂಡು ನನಗೆ ಭಾಳ ಸಂತೋಷ ಆಯಿತು. ಇಂಥ ಕಡೆ ಇವತ್ತು ಕರೆದು ನಾನು ಗೌರವಿಸ್ತಾ ಇರೋದು ನನಗೆ ನಿಜವೂ ಕೂಡ ನನಗೂ ತುಂಬ ಒಂದು ಧನ್ಯತೆಯನ್ನು ತಂದಿದೆ. ಅದಕ್ಕಾಗಿ ಅವ್ರಿಗೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಕೂಡ.
ಇದು ಪ್ರತಿ ವರ್ಷ ನಾವು ಆಚರಿಸ್ತೀವಿ. ಅದು ನವೆಂಬರ್ ತಿಂಗಳಲ್ಲಿ ಆಚರಿಸ್ತಾ ಇದ್ವಿ. ಈ ವರ್ಷ ಸ್ವಲ್ಪ ಬೇರೆ ಕಾರಣಗಳಿಂದ ಡಿಸೆಂಬರ್ 5ನೇ ತಾರೀಕು ಹೋಗಿದೆ, ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ವೈದ್ಯರು, ಪ್ಯಾರಾಮೆಡಿಕಲ್ಲು, ನರ್ಸಿಂಗು, ಹೌಸ್ ಕೀಪಿಂಗು ಎಲ್ಲರೂ ಇದರಲ್ಲಿ ಸೇರಿಕೊಂಡು ಆಚರಿಸ್ತಾ ಇದ್ದೀವಿ. ಅದೇ ಒಂದು ಸಂಭ್ರಮ ನಮಗೆ. ಅದು ಡೆಫಿನೆಟ್ ಎವ್ರಿ ಇಯರ್ ಹಿಂಗೆ ಇರುತ್ತೆ. ಈ ವರ್ಷ ಅಂತೂ ಇನ್ನೂ ತುಂಬ ಭಿನ್ನವಾಗಿ ಮಾಡಬೇಕು ಅಂದ್ಬಿಟ್ಟು ಡೋಲ್ ಕುಣಿತ ಬೇರೆ ಮಾಡಿಸಿದ್ರು. ಸೊ ಎಲ್ಲ ನೀವು ನೋಡ್ಬೋದು ಎಷ್ಟು ಖುಷಿಯಿಂದ ಎಲ್ಲರೂ ಇದ್ದಾರೆ ಅಂದ್ಬಿಟ್ಟು. ಸೊ ಹಂಗಾಗಿ ಎವ್ರಿ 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 ಇಯರ್ ಆಗೋದು. ಸೊ ನಾವು ಇದೆಲ್ಲ ಮಾಡಿ ನಮ್ಮ ಇದು ಏನಂದರೆ, ಇದು ಕೇಂದ್ರ ಸರ್ಕಾರದ ಆರ್ಗನೈಸೇಷನ್ ಇರೋದ್ರಿಂದ ಬೇರೆ ರಾಜ್ಯದಿಂದನೂ ಬೇರೆಯವ್ರು ಬಂದಿರ್ತಾರೆ. ಈ ಒಂದು ಆಚರಣೆಯಿಂದ ಏನಾಗುತ್ತೆ ಅಂದರೆ, ನಮ್ಮ ಕನ್ನಡವನ್ನು ಬೇರೆಯವ್ರಿಗೂ ತಿಳಿಸೋದು, ಹೇಳಿಕೊಟ್ಟು ಅವ್ರಿಗೂ ಎಷ್ಟೆಷ್ಟೋ ಜನಕ್ಕೆ ಇವಾಗ ಕನ್ನಡ ಬರುತ್ತೆ, ನಮ್ಮ ಬೇರೆ ರಾಜ್ಯದಿಂದ ಬಂದಿದ್ದರು. ಸೊ ಹಂಗಾಗಿ ಎವ್ರಿ ಇಯರ್ ಮಾಡಿ ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸ್ತಾ ಇದೀವಿ. ನಾವು ನಮ್ಮ ಕೈಲಾಗದಷ್ಟು ಮಾಡಿ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ನಾವು ಈ ESI hospital model ಹಾಸ್ಪಿಟ್ಲಿಂದ ಈ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಡಾಕ್ಟ್ರುಗಳು, ನರ್ಸಸ್ಸು, ಪ್ಯಾರಾಮೆಡಿಕಲ್ಲು, ಎಲ್ಲ ಹೌಸ್ ಕೀಪಿಂಗು ಎಲ್ಲರೂ ಆ್ಯಕ್ಟಿವ್ ಆಗಿ ನಮ್ಮ ಅದ್ಧೂರಿಯಾಗಿ ಇವತ್ತು ಸಭೆಗೆ ಸೇರಿದ್ದಾರೆ. ಆಮೇಲೆ ನಮ್ಮ ಚೀಫ್ ಗೆಸ್ಟ್ ಅವರು ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಆಮೇಲೆ ಇದೇ ಥರ ನಾವು ಕನ್ನಡವನ್ನು ಉಳಿಸಿ ಬೆಳೆಸಿ ಎಲ್ಲರಿಗೂ ಒಂದು ಅಭಿಮಾನ ಕನ್ನಡದ ಬಗ್ಗೆ ನಮಗೆ. ಸೊ ಅದನ್ನು ಉಳಿಸ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ ಸರ್. ಈಗ ನಮಗೆ ಎಲ್ಲ ಆಲ್ಮೋಸ್ಟ್ ಒಂದು ತಿಂಗಳಿಂದ ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು ಎಲ್ಲ ಇದರಲ್ಲಿ ಮಾಡಿದ್ದಾರೆ. ಸಿಂಗಿಂಗು, ರಂಗೋಲಿ ಕಾಂಪಿಟಿಷನು, ಆಮೇಲೆ ಗೇಮ್ಸು. ಸೊ ಲೇಡೀಸ್ಗೆ ಸಪ್ರೇಟಾಗಿ ಇದನ್ನು ಮಾಡಿದ್ದೀವಿ. ಎಲ್ಲ ಅದ್ಧೂರಿಯಾಗಿ ಮಾಡಿದ್ದಾರೆ ಒಂದು ತಿಂಗಳಿಂದ ಇದು. ಸೊ ಆಮೇಲೆ ಅವರು ನಮ್ಮ 5ನೇ ತಾರೀಕೆ ಮಾಡಬೇಕಂತ ನಮ್ಮ ಚೀಫ್ ಗೆಸ್ಟ್ಗೆ ಇದನ್ನು ಮಾಡ್ಕೊಂಬಿಟ್ಟು ಇವತ್ತು ಅದ್ಧೂರಿಯಾಗಿ ಆರಂಭ ಮಾಡ್ತಾಯಿದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಕನ್ನಡ ರಾಜ್ಯೋತ್ಸವ ಸಮಿತಿ ಮತ್ತು ವಿನೋದ ಕೂಟ, ಮನರಂಜನಾ ಕೂಟದ ವತಿಯಿಂದ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದು ನವೆಂಬರ್ 1ಕ್ಕೆ ಮಾಡೋ ರಾಜ್ಯೋತ್ಸವನ ಡಿಸೆಂಬರ್ 5 ಕಾರಣಾಂತರಗಳಿಂದ ಮುಂದೂಡಿದ್ವಿ. ನವೆಂಬರ್ 1 ಕನ್ನಡಗಿಂತ ನಂಬರ್ 1 ಕನ್ನಡಿಗರಾಗಬೇಕೆಲ್ಲರೂ ಅಂತ ನಾನು ಹೇಳ್ತೀನಿ ಒಂದು. ಮತ್ತು ಇನ್ನೊಂದು ಏನಂದರೆ, ಇದರಲ್ಲಿ ನೀವು ಬರೀ ನಾವು ಡಾಕ್ಟ್ರುಗಳು ಮತ್ತು ವೈದ್ಯರು, ಶುಶ್ರೂಷಕಿಯರು ಬರೀ ವೈದ್ಯ ಕ್ಷೇತ್ರ ಅಲ್ಲದೆ ಬೇರೆ ಬೇರೆ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಎಲ್ಲ ಇದರಲ್ಲೂ ನಾವು ಇದ್ದೀವಿ ಅಂತ ತೋರಿಸಿದ್ದಾರೆ ಒಂದು. ಮತ್ತು ಇವ್ರುಗಳ ಎಲ್ಲ ಕೈ ಜೋಡಿಸಿ ನಮಗೆ ಇದೊಂದು ದೊಡ್ಡ ಯಶಸ್ವಿಯಾಗಿ ರಾಜ್ಯೋತ್ಸವ ಮಾಡಿದ್ದಾರೆ. ಇದನ್ನು ನಾನು ಎಲ್ಲರಿಗೂ ಏನು ಕೇಳ್ಕೊಳ್ಳೋದು ಅಂದರೆ, ಇದು ಇಲ್ಲೇನಂದರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆದ್ರಿಂದ ಎಲ್ಲ ಸ್ಟೇಟ್ಸಿಂದನೂ ಇಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳಿದ್ದಾರೆ. ತಮಿಳ್ನಾಡಿಂದ, ಕೇರಳದಿಂದ, ನಾರ್ತ್ ಇಂಡಿಯಾದಿಂದ ಎಲ್ಲರೂ ಸುಮಾರು ಜನ ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಒಂದು ಇದರಲ್ಲೇ ಒಂದು ಒಗ್ಗಟ್ಟತನ ಇದೆ ಅಂತ ಹೇಳ್ಬೋದು ನಾವು. ಅದರಿಂದ ಅವರೆಲ್ಲರಿಗೂ ನಾನು ನನ್ನ ಮನವಿ ಮಾಡ್ತೀನಿ, ಇದೇ ರೀತಿ ಇನ್ನು ಮುಂದೆ ನಾವೆಲ್ಲರ ಜೊತೆಗೂಡಿ ಮಾಡೋಣ ಅಂತ. ಧನ್ಯವಾದಗಳು.
ಹೌದು, ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಎಂದೆಂದೂ ಕಾಣದಂಥ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ತಾ ಇದ್ವಿ. ಇದಕ್ಕೆ ಕಾರಣ ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ವರ್ಗದ ನೌಕರರು, especially doctors, nurses, paramedicals, house keeping, securities ಪ್ರತಿಯೊಬ್ಬರೂ ತುಂಬ ಅತ್ಯಂತ ಉತ್ಸಾಹದಿಂದ ಕನ್ನಡ ರಾಜ್ಯೋತ್ಸವಕ್ಕೆ ಅವರ ಒಂದು ಸಪೋರ್ಟನ್ನು ಕೊಟ್ಬಿಟ್ಟು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತಿನ ಕೇಂದ್ರ ಬಿಂದು, ಇವತ್ತಿನ ಫಂಕ್ಷನ್ ಮೇನ್ ಕೇಂದ್ರ ಬಿಂದು ನಮ್ಮ ಲಕ್ಷ್ಮಣರಾವ್ ಸರ್ ಅವರು. ಯಾಕಂದ್ರೆ ನಾವು ಇಷ್ಟು ದಿನ CS Ashwath ಅವ್ರ ಹಾಡುಗಳನ್ನ ಕೇಳ್ತಾ ಇದ್ವಿ, ಆದರೆ ನಮಗೆ ಗೊತ್ತಿರಲಿಲ್ಲ ಯಾರು ಬರ್ದಿದ್ದಾರೆ ಅಂತ. ಅದು ಹೇಳಿ ಹೋಗು ಕಾರಣ ಅಂಥದ್ದೆಲ್ಲ ಹಾಡುಗಳನ್ನ ತುಂಬ ಕೇಳಿದ್ವಿ ನಾವು. ಆದರೆ ಲಕ್ಷ್ಮಣ್ ರಾವ್ ಸರ್ ಬರ್ದಿದ್ದಾರೆ ಅಂತ ಕೇಳಿ ನಮಗಂತೂ ತುಂಬ ಉತ್ಸಾಹದಿಂದ ನಾವು ಅವರ ಹಿತನುಡಿಗಳನ್ನ ಕೇಳಬೇಕಂತ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೆ ಎಲ್ಲ ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರೂ ಈ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಕಂತ ಡಿಸೈಡ್ ಮಾಡಿಬಿಟ್ಟು ನಮ್ಮ ಚೀಫ್ ಗೆಸ್ಟ್ನ ಇವತ್ತನ್ನ ಕರೆಸಿದ್ದಾರೆ. ಅರಿವು ಮೂಡಿಸೋದಂದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಎಲ್ಲ ಮಾಡ್ತಾ ಇದ್ವಿ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಏನೇ ಟ್ರೀಟ್ಮೆಂಟ್ ಎಲ್ಲ ಏನಿದ್ರು ಎಲ್ಲ ಉಚಿತವಾಗಿಯೇ ಕೊಡ್ತಾ ಇದ್ವಿ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ವಿಮಾದಾರರು ಮತ್ತು ಅವರ ಕುಟುಂಬದವರು ಅವರೂ ಇಂಡೈರೆಕ್ಟಾಗಿ ನಮ್ಮ ಈ ಕನ್ನಡ ರಾಜ್ಯೋತ್ಸವಕ್ಕೆ ಬೆಂಬಲವನ್ನು ಸೂಚಿಸ್ಬಿಟ್ಟು ಅವರೂ ಕೆಲವು ಕಾರ್ಯಕ್ರಮಗಳಿಗೆ ಭಾಗಿನೂ ಆಗಿದ್ರು. ಕೆಲವು ಕಾರ್ಯಕ್ರಮಗಳಿಗೆ ಅವರು ಬಂದು ಒಂದು ಸ್ಫೂರ್ತಿಯಾಗಿ ಹಾಡುಗಳನ್ನ ಅದನ್ನೆಲ್ಲ ಹೇಳಿ ನಮ್ಮನ್ನೆಲ್ಲ ಒಂದು ಹುಮ್ಮಸ್ಸನ್ನ ತರಿಸಿದ್ದಾರೆ. ಹೌದು, ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಎಂದೆಂದೂ ಕಾಣದಂಥ ಅದ್ದೂರಿ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ತಾ ಇದ್ವಿ. ಇದಕ್ಕೆ ಕಾರಣ ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ವರ್ಗದ ನೌಕರರು, ಎಸ್ಪೆಷಲಿ ಡಾಕ್ಟರ್ಸು, ನರ್ಸಸ್ಸು, ಪ್ಯಾರಾಮೆಡಿಕಲ್ಸು, ಹೌಸ್ ಕೀಪಿಂಗು, ಸೆಕ್ಯೂರಿಟೀಸು ಪ್ರತಿಯೊಬ್ಬರೂ ತುಂಬ ಅತ್ಯಂತ ಉತ್ಸಾಹದಿಂದ ಕನ್ನಡ ರಾಜ್ಯೋತ್ಸವಕ್ಕೆ ಅವರ ಒಂದು ಸಪೋರ್ಟನ್ನು ಕೊಟ್ಬಿಟ್ಟು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತಿನ ಕೇಂದ್ರ ಬಿಂದು, ಇವತ್ತಿನ ಫಂಕ್ಷನ್ ಮೇನ್ ಕೇಂದ್ರ ಬಂದೇ ನಮ್ಮ ಲಕ್ಷ್ಮಣ್ ರಾವ್ ಸರ್ ಅವರು. ಯಾಕಂದ್ರೆ ನಾವು ಇಷ್ಟು ದಿನ ಸಿ.ಎಸ್. ಅಶ್ವಥ್ ಅವ್ರ ಹಾಡುಗಳನ್ನ ಕೇಳ್ತಾ ಇದ್ವಿ, ಆದರೆ ನಮಗೆ ಗೊತ್ತಿರಲಿಲ್ಲ ಯಾರು ಬರ್ದಿದ್ದಾರೆ ಅಂತ. ಅದು ಹೇಳಿ ಹೋಗು ಕಾರಣ ಅಂಥದ್ದೆಲ್ಲ ಹಾಡುಗಳನ್ನ ತುಂಬ ಕೇಳಿದ್ವಿ ನಾವು. ಆದರೆ ಲಕ್ಷ್ಮಣ್ ರಾವ್ ಸರ್ ಬರ್ದಿದ್ದಾರೆ ಅಂತ ಕೇಳಿ ನಮಗಂತೂ ತುಂಬ ಉತ್ಸಾಹದಿಂದ ನಾವು ಅವರ ಹಿತನುಡಿಗಳನ್ನ ಕೇಳಬೇಕಂತ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೆ ಎಲ್ಲ ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರೂ ಈ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಕಂತ ಡಿಸೈಡ್ ಮಾಡಿಬಿಟ್ಟು ನಮ್ಮ ಚೀಫ್ ಗೆಸ್ಟ್ನ ಇವತ್ತನ್ನ ಕರೆಸಿದ್ದಾರೆ. ಇಷ್ಟು ಹೇಳಕ್ಕೆ ನಾನು.
ಇವತ್ತೇನು ಜಾಗೃತಿ ಕಾರ್ಯಕ್ರಮ ಅಥವಾ ಅರಿವು ಮೂಡಿಸೋ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೀರಾ ಸರ್ ESS?
ಅರಿವು ಮೂಡಿಸೋದಂದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಎಲ್ಲ ಮಾಡ್ತಾ ಇದ್ವಿ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ಏನೇ ಟ್ರೀಟ್ಮೆಂಟ್ ಎಲ್ಲ ಏನಿದ್ರು ಎಲ್ಲ ಉಚಿತವಾಗಿಯೇ ಕೊಡ್ತಾ ಇದ್ವಿ. ಮತ್ತು ನಮ್ಮ ಆಸ್ಪತ್ರೆಯಲ್ಲಿ ವಿಮಾದಾರರು ಮತ್ತು ಅವರ ಕುಟುಂಬದವರು ಅವರೂ ಇಂಡೈರೆಕ್ಟಾಗಿ ನಮ್ಮ ಈ ಕನ್ನಡ ರಾಜ್ಯೋತ್ಸವಕ್ಕೆ ಬೆಂಬಲವನ್ನು ಸೂಚಿಸಿಬಿಟ್ಟು ಅವರೂ ಕೆಲವು ಕಾರ್ಯಕ್ರಮಗಳಿಗೆ ಭಾಗಿನೂ ಆಗಿದ್ರು. ಕೆಲವು ಕಾರ್ಯಕ್ರಮಗಳಿಗೆ ಅವರು ಬಂದು ಒಂದು ಸ್ಫೂರ್ತಿಯಾಗಿ ಹಾಡುಗಳನ್ನ ಅದನ್ನೆಲ್ಲ ಹೇಳಿ ನಮ್ಮನ್ನೆಲ್ಲ ಒಂದು ಹುಮ್ಮಸ್ಸನ್ನ ತರಿಸಿದ್ದಾರೆ. Thank you.
Actually ಹೇಳ್ಬೇಕಂದ್ರೆ ಇದು ಒಂದು ನಮಗೆಲ್ಲ ಒಂದು ಹಬ್ಬದ ವಾತಾವರಣವನ್ನು ಮೂಡಿಸಿದೆ. ನಾವು ಯಾವಾಗಲೂ ಬರೀ ರೋಗಿಗಳು ಮತ್ತು ಅವರ ಸಂಬಂಧಿಕರ ಜೊತೆನೇ ಡೀಲ್ ಮಾಡ್ತಾ ಇರ್ತೀವಿ. ಇದರಲ್ಲಿ ತುಂಬಾ ಸ್ಟ್ರೆಸ್ಫುಲ್ ಆಗಿರ್ತೀವಿ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು ಇದು ಒಂದು ಹಬ್ಬದ ವಾತಾವರಣವನ್ನ ಕಲ್ಪಿಸಿದಂತ ನಮ್ಮ ಜಿತೇಂದ್ರ ಸರ್, ಡೀನ್ ಸರ್ ಹಾಗೂ ಪ್ರಸಾದ್ ಸರ್ MS ಹಾಗೂ ಡೆಪ್ಯೂಟಿ ಡೈರೆಕ್ಟರ್ ಆದಂತ ರಾಮರಾಜ್ ಮೀನಾ ಸರ್ ಅವರು, ಸುಧಾಕರ್ ಸರ್ ಅವರು, ಗಿರೀಶ್ ಸರ್ ಅವರು, ಶಾಂತಿನಿ ಮ್ಯಾಮ್ ಅವರು ಎಲ್ಲರೂ ತುಂಬ ಹೃದಯದಿಂದ ಇದಕ್ಕೆ ಸಪೋರ್ಟ್ ಮಾಡಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಒಂದು ಸ್ಟ್ರೆಸ್ಫುಲ್ನ ನಮ್ಮ ಒಂದು ಮಾನಸಿಕ ಇದನ್ನ ಇದು ಮಾಡಿಕೊಂಡು ಹಬ್ಬದ ವಾತಾವರಣದಲ್ಲಿ ಎಂಜಾಯ್ ಮಾಡ್ತಿರೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಿದೆ. ಎಲ್ಲರಿಗೂ, ಸಮಸ್ತ ಕನ್ನಡಿಗರಿಗೂ ಹಾಗೂ ಆಸ್ಪತ್ರೆ ಎಲ್ಲಾ ಸಿಬ್ಬಂದಿಯವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.